manikarnika ಈ ಹೆಸರು ಹೇಳಿದರೆ ಆಕೆ ಯಾರು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಾಗೋದಿಲ್ಲ. ಈ ದೇಶ ಕಂಡ ಸಿಂಹಿಣಿಯರ ಪೈಕಿ ಒಬ್ಬಳು manikarnika. ಛತ್ರಪತಿ ಶಿವಾಜಿಯ ಸ್ವರಾಜ್ಯ ಕಲ್ಪನೆಯನ್ನ ಕಡೆಯ ಕ್ಷಣದವರೆಗೆ ಜೀವಂತವಾಗಿರಿಸೋದಕ್ಕೆ ಹೋರಾಡಿದ ವೀರನಾರಿ ಆಕೆ. ತನ್ನ ಕಂದಮ್ಮನನ್ನ ಬೆನ್ನಿಗೆ ಕಟ್ಕೊಂಡೇ ಬ್ರಿಟಿಷರ ವಿರುದ್ಧ ಭಯಾನಕವಾಗಿ ಸೆಣಸಿದ ದುರ್ಗೆಯವಳು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ವೀರಗಚ್ಚೆ ಹಾಕಿ ನೆತ್ತು ರೋಕುಳಿಯಾಡಿದ ಆ ಹೆಣ್ಣು ಮಗಳನ್ನ ಮರೆಯೋದಿಕ್ಕೆ ಸಾಧ್ಯನಾ? ಅವಳೇ manikarnika. ಸ್ನೇಹಿತರೆ, ಇಷ್ಟಕ್ಕೂ ಯಾರು ಈ manikarnika, ಏನವಳ ಇತಿಹಾಸ, ಅವಳನ್ನು ಈ ದೇಶ ಗುರುತಿಸಿದ್ದು ಯಾವ ಹೆಸರಲ್ಲಿ ಅನ್ನೋದನ್ನೆಲ್ಲ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Media Masters ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಅದು 1858ರ ಮಾರ್ಚ್ ತಿಂಗಳ ಕೊನೆ ದಿನಗಳು. ಸಿಪಾಯಿ ದಂಗೆಯ ಹೊಡೆತದಿಂದ ಸ್ವಲ್ಪದರಲ್ಲೇ ಪಾರಾಗಿದ್ದ ಬ್ರಿಟಿಷರು ಭಾರತದಲ್ಲಿ ತಮ್ಮ ಪ್ರಾಬಲ್ಯವನ್ನು ಹೆಚ್ಚು ಮಾಡಿಕೊಳ್ಳೋ ಪ್ರಯತ್ನದಲ್ಲಿದ್ದರು. ದೆಹಲಿ, ಆಗ್ರಾ, ಕಾನ್ಪುರಗಳು ಬ್ರಿಟಿಷರ ವಶವಾಗಿದ್ವು. ಆ ಹಂತದಲ್ಲೇ ಬ್ರಿಟಿಷರ ಕಣ್ಣು ಬಿದ್ದಿದ್ದು ಝಾನ್ಸಿಯ ಮೇಲೆ. ಅವತ್ತು ಕೋಟೆಯನ್ನು ಸುತ್ತುವರೆದ ಬ್ರಿಟಿಷ್ ಸೇನೆ ಫಿರಂಗಿ ದಾಳಿಯನ್ನು ಆರಂಭಿಸಿಬಿಡ್ತು. ಚಿಕ್ಕ ಕೋಟೆ, ಅದನ್ನು ಸುಲಭವಾಗಿ ಗೆದ್ದು ಬಿಡ್ತೀವಿ ಅಂದ್ಕೊಂಡಿದ್ದ ಬ್ರಿಟಿಷರನ್ನ ಬೆಚ್ಚಿ ಬೀಳಿಸಿತ್ತು ಝಾನ್ಸಿಯ ಪಡೆ. ಅಲ್ಲಿನ ಸೇನೆ, ಜನಸಾಮಾನ್ಯರು ಕೂಡ ಬ್ರಿಟಿಷರ ವಿರುದ್ಧ ಮುರುಕೊಂಡು ಬಿದ್ದಿದ್ರು. ಅದರ ಹಿಂದಿದ್ದದ್ದು ಆ ಕೋಟೆಯ ರಾಣಿ manikarnika. ಅರೆ, ಝಾನ್ಸಿಯ ರಾಣಿ ಹೆಸರು ಲಕ್ಷ್ಮೀಬಾಯಿ ಅಲ್ವಾ? ಈ manikarnika ಎಲ್ಲಿಂದ ಬಂದ್ಲು ಅಂತ ಅಂದ್ಕೋತೀರೇನೋ? ಅದು ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಮಣಿಕರ್ಣಿಕಾಳ ಬಗ್ಗೆ ತಿಳ್ಕೊಳ್ಳೇಬೇಕು. ಅದು 1828ರ ನವೆಂಬರ್ 19. ವಾರಣಾಸಿಯಲ್ಲಿ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಜನಿಸಿದ ಹೆಣ್ಣು ಮಗುವಿನ ಹೆಸರು manikarnika. ಆಕೆಯ ತಂದೆ ಮೋರೋಪಂತ್ ತಾಂಬೆ, ತಾಯಿ ಭಾಗೀರಥಿಬಾಯಿ. ಮೋರೋಪಂತ್ ಬಾಜಿರಾವ್ ಪೇಶ್ವೆಯ ತಮ್ಮ ಚಿಮ್ನಾಜಿ ಅಪ್ಪನ ವ್ಯವಸ್ಥಾಪಕನಾಗಿದ್ದ. ಈ ಮುದ್ದು ಹುಡುಗಿ manikarnika ತನ್ನ 4ನೇ ವಯಸ್ಸಿಗೆ ತಾಯಿಯನ್ನು ಕಳ್ಕೋತಾಳೆ. ತಂದೆಯ ಆರೈಕೆಯಲ್ಲೇ ಬೆಳೆದ ಮಗು ಸೌಂದರ್ಯದ ಜೊತೆ ಜೊತೆಗೆ ಗಾಂಭೀರ್ಯವನ್ನು ಕೂಡ ಮೈಗೂಡಿಸ್ಕೊಳ್ತಾಳೆ. ಆ ಮಗು ಅವತ್ತಿನ ಪದ್ಧತಿಯಂತೆ ತನ್ನ 14ನೇ ವಯಸ್ಸಿಗೆ ಮದುವೆಯಾಗಬೇಕಾಯಿತು. ಹೌದು, 1842ರಲ್ಲಿ ಝಾನ್ಸಿ ಸಂಸ್ಥಾನದ ಅಧಿಪತಿಯಾದ ಗಂಗಾಧರ್ ರಾವ್ ನೇವಾಳ್ಕರ್ ಮಣಿಕರ್ಣಿಕಾಳ ಕೈ ಹಿಡಿದ. ವಿವಾಹದ ನಂತರ manikarnika ಹೆಸರನ್ನ ಲಕ್ಷ್ಮೀಬಾಯಿ ಅಂತ ಬದಲಿಸಲಾಯಿತು. ಹೀಗೆ ವಾರಣಾಸಿಯ manikarnika ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಆದ್ಲು.
ವಿವಾಹ ಆಕೆಯ ಕಲಿಕೆಗೆ ಯಾವ ಅಡ್ಡಿಯನ್ನು ಉಂಟು ಮಾಡಲಿಲ್ಲ. ಮರಾಠರ ಶೌರ್ಯವನ್ನು ಕಣ್ತುಂಬಿಕೊಂಡೇ ಬೆಳೆದಿದ್ದ ಲಕ್ಷ್ಮೀಬಾಯಿ ಕತ್ತಿ ವರಸೆ, ಬಂದೂಕಿನ ಚಲಾವಣೆ ಹಾಗೂ ಕುದುರೆ ಸವಾರಿಯನ್ನು ಅಭ್ಯಾಸ ಮಾಡಿದ್ಲು. ಆಕೆ ಯಾವ ಪುರುಷನಿಗೂ ಕಡಿಮೆ ಇಲ್ಲದಂತೆ ಶೌರ್ಯವನ್ನು ತನ್ನದಾಗಿಸಿಕೊಂಡಿದ್ಲು. ಆ ಹೊತ್ತಿಗೆ ಯೌವನದ ಹೊಸ್ತಿಲಲ್ಲಿ ನಿಂತಿದ್ದಳು ಲಕ್ಷ್ಮೀಬಾಯಿ. ಅವಳ ಮಡಿಲಲ್ಲಿ ಗಂಡು ಮಗು ನಲಿದಾಡ್ತಿತ್ತು. ತನ್ನ ಸಾಮ್ರಾಜ್ಯಕ್ಕೆ ವಾರಸುದಾರ ಬಂದ ಅನ್ನೋ ಸಂತಸದಲ್ಲಿ ರಾಜ ಗಂಗಾಧರ್ ರಾವ್ ತೇಲಾಡ್ತಿದ್ದ. ಆದರೆ ಆ ಸಂತೋಷ ಹೆಚ್ಚು ದಿನ ಉಳಿಲಿಲ್ಲ. 3 ತಿಂಗಳು ತುಂಬೋ ಮೊದಲೇ ಆ ಕಂದ ಅನಾರೋಗ್ಯದಿಂದ ತೀರ್ಹೋಯ್ತು. ಅದೇ ನೋವಲ್ಲಿ ಹಾಸಿಗೆ ಹಿಡಿದ ಗಂಗಾಧರ್ ರಾವ್ ಕೆಲವೇ ದಿನಗಳಲ್ಲಿ ಸಾವಿಗೀಡಾದ. ಹೀಗೆ ಎರಡೆರಡು ಆಘಾತಗಳಿಗೆ ತುತ್ತಾದಾಗ ಲಕ್ಷ್ಮೀಬಾಯಿಯ ವಯಸ್ಸು ಕೇವಲ 23 ವರ್ಷ. ಹೀಗೆ ಸಾಯೋ ಮೊದಲು ಗಂಗಾಧರ್ ರಾವ್ ಸಂಸ್ಥಾನದ ಕೊರಳಿಗೊಂದು ಆಪತ್ತನ್ನು ಕಟ್ಟಿ ಹೋಗಿದ್ದ. ಅದರ ಹೆಸರು ಸಹಾಯ ಸೈನ್ಯ ಪದ್ಧತಿ. ಅವತ್ತಿಗೆ ಭಾರತದ ಅರಸರನ್ನು ತಮ್ಮ ಆಧೀನದಲ್ಲಿಟ್ಟುಕೊಳ್ಳೋದಕ್ಕೆ ಬ್ರಿಟಿಷರು ಹೆಣೆದಿದ್ದ ತಂತ್ರ ಅದು. ಅದರ ಪ್ರಕಾರ ರಾಜನ ಸಂಸ್ಥಾನದ ರಕ್ಷಣೆಗೆ ಬೇಕಾದ ಸೈನ್ಯನ ಬ್ರಿಟಿಷರೇ ನೇಮಕ ಮಾಡ್ತಿದ್ರು. ಅದರ ವೆಚ್ಚನ ರಾಜ ಭರಿಸಬೇಕಾಗ್ತಿತ್ತು. ಅಂದರೆ ಬ್ರಿಟಿಷ್ ಸೈನ್ಯವನ್ನ ರಾಜ ಸಾಕಬೇಕಾಗ್ತಿತ್ತು. ಇದೆಲ್ಲವನ್ನ ಸಹಿಸಿಕೊಂಡೇ ಲಕ್ಷ್ಮೀಬಾಯಿ ಸಂಸ್ಥಾನದ ಆಡಳಿತವನ್ನು ತನ್ನ ಕೈಗೆ ತಗೋತಾಳೆ. ಅಷ್ಟೇ ಅಲ್ಲ, ನೇವಾಳ್ಕರ್ ಮನೆತನದ ಆನಂದರಾವ್ ಅನ್ನೋ ಹುಡುಗನನ್ನ ದತ್ತು ಪಡೆದು ಅವನಿಗೆ ದಾಮೋದರ ರಾವ್ ಅಂತ ಹೆಸರಿಡ್ತಾಳೆ. ಆ ಮಗುವನ್ನು ಝಾನ್ಸಿಯ ಉತ್ತರಾಧಿಕಾರಿ ಅಂತ ಘೋಷಿಸ್ತಾಳೆ. ಅಷ್ಟೊತ್ತಿಗಾಗಲೇ ಬ್ರಿಟಿಷರು ದತ್ತು ಮಕ್ಕಳಿಗೆ ರಾಜ್ಯಾಧಿಕಾರದ ಹಕ್ಕಿಲ್ಲ ಅನ್ನೋ ಕಾಯ್ದೆಯನ್ನು ಜಾರಿಗೆ ತಂದಿದ್ರಲ್ಲ. ಹೀಗಾಗಿ ಈ ದತ್ತಕವನ್ನು ಅನೂರ್ಜಿತಗೊಳಿಸಿದ ಗವರ್ನರ್ ಡಾಲ್ ಹೌಸಿ ರಾಣಿ ಲಕ್ಷ್ಮೀಬಾಯಿಗೆ 60,000 ರೂಪಾಯಿ ವಾರ್ಷಿಕ ಪಿಂಚಣಿಯನ್ನು ಘೋಷಿಸಿ ಕೋಟೆ ಬಿಟ್ಟು ಹೊರಡುವಂತೆ ಆಜ್ಞಾಪಿಸ್ತಾನೆ. ಆವತ್ತು ಕೆರಳಿ ಕೆಂಡವಾಗ್ತಾಳೆ ಲಕ್ಷ್ಮೀಬಾಯಿ. ಅಷ್ಟೊತ್ತಿಗಾಗಲೇ ಅಂದರೆ 1857ರಲ್ಲಿ ಬಾರಕ್ಪುರದಲ್ಲಿ ಮಂಗಲ್ ಪಾಂಡೆ ಬ್ರಿಟಿಷರ ನೀತಿಯನ್ನು ವಿರೋಧಿಸೋದರ ಮೂಲಕ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿದ್ನಲ್ಲ, ಆ ಹೋರಾಟದ ಕಿಚ್ಚು ಉತ್ತರ ಭಾರತದಾದ್ಯಂತ ವ್ಯಾಪಿಸಿಬಿಟ್ಟಿತ್ತು. ಅದನ್ನು ನಿಯಂತ್ರಿಸುವತ್ತ ಬ್ರಿಟಿಷರು ಗಮನ ಹರಿಸಿದ್ರಿಂದ ಝಾನ್ಸಿಗೆ ಬಂದಿದ್ದ ಕುತ್ತು ತಾತ್ಕಾಲಿಕವಾಗಿ ದೂರವಾಗಿತ್ತು. ಆದರೆ ಅದಾದ ಕೆಲವೇ ತಿಂಗಳುಗಳಲ್ಲಿ ಅಂದರೆ 1858ರ ಮಾರ್ಚ್ನಲ್ಲಿ ಬ್ರಿಟಿಷರು ಝಾನ್ಸಿಯ ಮೇಲೆ ಯುದ್ಧ ಸಾರಿಬಿಟ್ರು. ಲಕ್ಷ್ಮೀಬಾಯಿಯನ್ನು ಜೀವಂತವಾಗಿ ಸೆರೆ ಹಿಡಿದು ತರೋದಕ್ಕೆ ಕಂಪನಿ ಸರ್ಕಾರ ಸರ್ ಹ್ಯೂಸ್ ರೋಸ್ನನ್ನು ನೇಮಕ ಮಾಡ್ತು. ಅವನು ಶರಣಾಗುವಂತೆ ಲಕ್ಷ್ಮೀಬಾಯಿಗೆ ಸಂದೇಶ ಕಳಿಸಿದ್ದ. ಆದರೆ ಅದಕ್ಕೆ ಒಪ್ಪದ ಝಾನ್ಸಿಯ ರಾಣಿ ಹಾಗೂ ಅಲ್ಲಿನ ವೀರ ಸೇನಾನಿಗಳು ಆಂಗ್ಲರ ಮೇಲೆ ಯುದ್ಧಕ್ಕೆ ಸಿದ್ಧರಾದರು. ಅಲ್ಲಿನ ಹೆಣ್ಣು ಮಕ್ಕಳು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾದರು.
ಕೋಟೆಯನ್ನ ಮುತ್ತಿದ ಬ್ರಿಟಿಷ್ ಸೈನ್ಯಕ್ಕೆ ಝಾನ್ಸಿ ಸುಲಭದ ತುತ್ತಲ್ಲ ಅನ್ನೋದು ಅರ್ಥವಾಗಿತ್ತು. ಅಷ್ಟೇ, ಬ್ರಿಟಿಷರು ಯಥಾಪ್ರಕಾರ ಕುತಂತ್ರದ ಮೊರೆ ಹೋದರು. ಕೋಟೆಯೊಳಗಿನ ಕೆಲ ವಂಚಕರನ್ನ ತಮ್ಮತ್ತ ಸೆಳೆಕೊಂಡ್ರು. ಆಗ ಅನಿವಾರ್ಯವಾಗಿ ಲಕ್ಷ್ಮೀಬಾಯಿ ತನ್ನ ಮಗ ಹಾಗೂ ಕೆಲವೇ ಕೆಲವು ನಂಬಿಕೆಯ ಬಂಟರ ಜೊತೆಗೆ ಬ್ರಿಟಿಷರ ಕಣ್ತಪ್ಪಿಸಿ ಕೋಟೆಯಿಂದ ತಪ್ಪಿಸ್ಕೋಬೇಕಾಯ್ತು. ಅವತ್ತು ಕೇವಲ 24 ಗಂಟೆಗಳ ಸಮಯದಲ್ಲಿ 102 ಮೈಲಿಗಳಷ್ಟು ದೂರ ಕ್ರಮಿಸಿದ ಲಕ್ಷ್ಮೀಬಾಯಿ ಮರಾಠರ ಪೇಶ್ವೆ ನಾನಾ ಸಾಹೇಬನ ಸಹಾಯ ಪಡೆದು ಮತ್ತೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ನಿಂತ್ಕೋತಾಳೆ. ಆಕೆ ಕಾಲ್ಪಿಯಲ್ಲಿ ಆಶ್ರಯ ಪಡೆದಿರೋ ಸುದ್ದಿ ಗೊತ್ತಾಗಿ ಸರ್ ಹ್ಯೂಸ್ ರೋಸ್ ಅಲ್ಲಿಗೂ ಮುತ್ತಿಗೆ ಹಾಕ್ತಾನೆ. ಅವತ್ತು ಮರಾಠ ಸೈನಿಕರ ಜೊತೆ ವೀರಾವೇಶದಿಂದ ಬ್ರಿಟಿಷರನ್ನ ಎದುರಿಸುವ ಲಕ್ಷ್ಮೀಬಾಯಿ ಆಂಗ್ಲರನ್ನ ಧೂಳಿಪಟ ಮಾಡ್ತಾಳೆ. ಆದರೆ ಹೆಚ್ಚುವರಿ ಸೇನೆಯನ್ನು ತರಿಸ್ಕೊಂಡ ಹ್ಯೂಸ್ ಮೇ 24ರಂದು ಮರಾಠರ ವಶದಲ್ಲಿದ್ದ ಕಾಲ್ಪಿಯನ್ನ ತನ್ನ ವಶಕ್ಕೆ ತಗೋತಾನೆ. ಈ ಮಧ್ಯೆ ಬ್ರಿಟಿಷರ ವಿರುದ್ಧ ಹೋರಾಡೋದಕ್ಕೆ ಒಂದು ಬಲಿಷ್ಠ ಕೋಟೆಯ ಅವಶ್ಯಕತೆ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡ ವೀರ ಸೇನಾನಿಗಳು ಗ್ವಾಲಿಯರ್ ಅರಸನ ಸಹಾಯ ಕೇಳ್ತಾರೆ. ಆದರೆ ಗ್ವಾಲಿಯರ್ ರಾಜ ಬ್ರಿಟಿಷರ ಬೆಂಬಲಕ್ಕೆ ನಿಂತ್ಕೊಂಡು ಬಿಟ್ಟ. ಹೀಗಾಗಿ ಲಕ್ಷ್ಮೀಬಾಯಿ ಗ್ವಾಲಿಯರ್ ಕೋಟೆಯ ಮೇಲೆ ಸೇನೆಯನ್ನು ನುಗ್ಗಿಸ್ತಾಳೆ. ಆ ಕೋಟೆಯನ್ನು ಕೂಡ ಗೆದ್ದು ಬಿಡ್ತಾಳೆ. ಈ ಸುದ್ದಿ ತಿಳಿದು ಕೂಡಲೇ ಸರ್ ಹ್ಯೂಸ್ ರೋಸ್ ಗ್ವಾಲಿಯರ್ ಕೋಟೆ ಮೇಲೆ ದಾಳಿ ಮಾಡ್ದ. ಆ ಯುದ್ಧದಲ್ಲಿ ಮೊದಲಿಗೆ ಲಕ್ಷ್ಮೀಬಾಯಿ ಹಾಗೂ ಅಲ್ಲಿನ ವೀರ ಸೈನಿಕರ ಹೋರಾಟಕ್ಕೆ ಜಯ ಸಿಕ್ತಾದರೂ ಅದು ಹೆಚ್ಚು ದಿನ ಉಳಿಲಿಲ್ಲ. ಜೂನ್ 18, 1858ರ ಹೊತ್ತಿಗೆ ಸರ್ ಹ್ಯೂಸ್ ರೋಸ್ ಗ್ವಾಲಿಯರ್ ಕೋಟೆಯನ್ನು ಆಕ್ರಮಿಸಿಕೊಂಡು ಬಿಟ್ಟ. ಈ ಬಾರಿ ಬ್ರಿಟಿಷರ ಆಧುನಿಕ ಶಸ್ತ್ರಾಸ್ತ್ರಗಳ ಮುಂದೆ ಹೋರಾಟಗಾರರ ಪರಿಶ್ರಮ ವ್ಯರ್ಥವಾಯಿತು. ರಣಾಂಗಣದಲ್ಲಿ ಝಾನ್ಸಿಯ ವೀರ ರಾಣಿ, ವಾರಣಾಸಿಯ ಸಿಂಹಿಣಿ manikarnika ವೀರ ಸ್ವರ್ಗವನ್ನು ಅಪ್ಪಿಬಿಟ್ಲು. ಸ್ನೇಹಿತರೆ, ಅವತ್ತು ಸ್ವಾತಂತ್ರ್ಯ ಸಂಗ್ರಾಮ ಯೋಜನೆಯಂತೆ ನಡೆದಿದ್ರೆ, ಆ ಹೋರಾಟಕ್ಕೆ ಭಾರತದ ಎಲ್ಲ ಅರಸರ ಬೆಂಬಲವೂ ದೊರೆತಿದ್ರೆ, ಉತ್ತರ ಭಾರತದಲ್ಲಿ ಹೊತ್ತಿದ ಕಿಚ್ಚಿಗೆ ದಕ್ಷಿಣ ಕೂಡ ಸ್ಪಂದಿಸಿದ್ರೆ, ಸಿಗಬೇಕಾದ ಕಾಲದಲ್ಲಿ ಝಾನ್ಸಿಯ ರಾಣಿ ಮಣಿಕರ್ಣಿಕಾಳಿಗೆ ಮರಾಠರ ತಾತ್ಯಾ ಟೋಪೆಯ ಸಹಕಾರ ಸಿಕ್ಕಿದ್ರೆ, ಅವತ್ತಿನ ಹೋರಾಟಗಾರರಿಗೆ ಬೇಕಿದ್ದ ಆರ್ಥಿಕ ಸಹಾಯ ಒದಗಿ ಬಂದಿದ್ರೆ, ಬಂಡೆದ್ದ ಸೇನೆಗೊಂದು ಸರಿಯಾದ ನೇತೃತ್ವ ಸಿಕ್ಕಿದ್ರೆ, ಸಿಖ್ ಹಾಗೂ ಪಠಾಣ್ ಸೈನಿಕರು ಬ್ರಿಟಿಷರ ಪರ ನಿಲ್ಲದೇ ಇದ್ದಿದ್ರೆ, ಅಕಸ್ಮಾತ್ತಾಗಿ ಇವೆಲ್ಲ ಆಗಿಬಿಟ್ಟಿದ್ದಿದ್ರೆ 1857-58ರ ಹೊತ್ತಿಗೆ ಭಾರತ ಸ್ವತಂತ್ರವಾಗಿ ಬಿಡ್ತಿತ್ತೇನೋ. ಆದರೆ ಅದ್ಯಾವುದೂ ಈ ದೇಶದಲ್ಲಿ ಆಗಲಿಲ್ಲ. ಯಾರು ಯಾರನ್ನು ನಂಬಲಿಲ್ಲ. ಪರಿಣಾಮ ಮತ್ತೆ 90 ವರ್ಷಗಳ ಕಾಲ ದಾಸ್ಯದ ಶೃಂಖಲೆಗಳನ್ನು ಹೊರಲೇಬೇಕಾಯಿತು. ಇದು ಗೆಳೆಯರೇ manikarnika ಅನ್ನೋ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಇಂಥ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ Media Masters ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.